Madam, ಹೊಸ್ದಾಗಿ ಫ್ರಾಕ್ಸ್ ರೀಸ್ಟಾಕ್ ಆಗಿದೆಯಾ?
Hello. ಎಸ್, ಇದು ಬಂದು ಫೀಡಿಂಗ್ ಫ್ರಾಕ್ ಆಯ್ತಾ, ತುಂಬಾ ಚೆನ್ನಾಗಿದೆ. ಇಲ್ಲಿ ಸೈಡ್ ಅಲ್ಲಿ ಜಿಪ್ ಬರುತ್ತೆ ಈ ರೀತಿ.
ಓಕೆ.
ಆಯ್ತಾ, ಫುಲ್ ಲೆಂತ್ ಇಲ್ಲಿವರೆಗೂ ಜಿಪ್ ಓಪನ್ ಆಗುತ್ತೆ.
ಓಕೆ.
ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಜಿಪ್ ಓಪನ್ ಆಗುತ್ತೆ. ನೆಕ್ ಪ್ಯಾಟರ್ನ್ ಅನ್ನ ಈ ಸತಿ ನಾನು ಈ ರೀತಿ ಈ ಪ್ಯಾಟರ್ನ್ ಅಲ್ಲಿ ಮಾಡಿಸಿದೀನಿ, ಸ್ಟಾರ್ ಪ್ಯಾಟರ್ನ್ ಅಲ್ಲಿ.
ಓಕೆ.
ಹಾಗೆ ಸ್ಲೀವ್ಸ್ ನೋಡಿ, ಒಂದಕ್ಕಿಂತ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿದೆ. As usual price ₹999 ಇರುತ್ತೆ.
Okay.
ಸ್ಲೀವ್ಸ್ ನೋಡಿ ಈ ರೀತಿ ಇದೆ.
ಓಕೆ.
ಸೊ ಇವತ್ತು ಆಫರ್ ಅಲ್ಲಿ ಕೊಡ್ತಾ ಇರೋಂಥದ್ದು ಮಿನಿಮಮ್ 3 ಪರ್ಚೇಸ್ ಮಾಡಿದ್ರೆ ₹100 ಡಿಸ್ಕೌಂಟ್ ಇರುತ್ತೆ.
ಓಕೆ.
ಆಯ್ತಾ? ಸೊ ಇದರಲ್ಲಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ, ಒಂದೊಂದೊಂದೊಂದು ತೋರಿಸ್ತಾ ಹೋಗ್ತೀನಿ, ನೋಡ್ತಾ ಹೋಗಿ. ನೋಡಿ, size starts from M. Feeding ಅಲ್ಲಿ ಎಮ್ ಇಂದನೂ ಕೂಡ ಹೋಗುತ್ತೆ. ಸೊ ಹಂಗಾಗಿ ನಾನು ವೇರ್ ಮಾಡಿರೋ ಸೈಜ್ ಬಂದು XL.
ಓಕೆ.
ನೋಡಿ ಎಲ್ಲಿವರೆಗೂ ಓಪನ್ ಇದೆ ನೋಡಿ.
Okay. ಓಕೆ.
ಸೊ ಅದೆಲ್ಲ ನಾನ್ ವಿಸಿಬಲ್ ಜಿಪ್ಸು. ಅಬ್ಸರ್ವ್ ಮಾಡ್ತಿದ್ದೀರಾ? ನಿಮಗೆ ಕಾಣೋದೇ ಇಲ್ಲ, ವಿಸಿಬಿಲಿಟಿನೇ ಇರೋದಿಲ್ಲ, ಆ ರೀತಿ ಇರುತ್ತೆ.
Okay.
ಹಿಂದೆ ಟೆಸಲ್ ಅನ್ನ ಕೊಟ್ಟಿರ್ತೀವಿ, ಹಾಗೆ ಕೆಳಗಡೆ ಫ್ರಾಕ್ ಶೇಪಲ್ಲಿ ಕೊಟ್ಟಿದ್ದೀವಿ.
ಓಕೆ. ಡಿಸೈನ್ ಚೆನ್ನಾಗಿದೆ. ಇದು ತುಂಬ ಚೆನ್ನಾಗಿದೆ.
ಒಂದು ಬ್ಲ್ಯಾಕ್. ಈ ಕಲರ್ ನೋಡಿ, ಇದು ತುಂಬಾ ಚೆನ್ನಾಗಿದೆ ಆಕ್ಚುಲಿ.
ಸಕ್ಕತ್ತಾಗಿದೆ.
ನೆಕ್ ಬಂದು ಕಾಲರ್ ನೆಕ್ ಬರುತ್ತೆ, ಹಾಗೆ ವಿ ಕೂಡ ಇದೆ, ತುಂಬಾ ಚೆನ್ನಾಗಿ ಕಾಣ್ತಿದೆ.
ತುಂಬ ಚೆನ್ನಾಗಿದೆ. ಓಕೆ.
ನೆಕ್ಸ್ಟ್ ನೋಡಿ, ಇದು ಅಷ್ಟು ಬ್ಯೂಟಿಫುಲ್ ಆಗಿದೆ, ಸಖತ್ತಾಗಿದೆ ಕಲರ್ ಕಾಂಬಿನೇಷನ್.
ಸಕ್ಕತ್ತಾಗಿದೆ.
ಆಲ್ರೆಡಿ ಟೈ ಮಾಡಿ ಇಟ್ಬಿಟ್ಟಿದ್ದಾರೆ ನಮ್ಮ ಹುಡುಗರು,
ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ. ಇದ್ರ ಎಮ್ ಸೈಜು, ನಾನು ವೇರ್ ಮಾಡಿರೋದು XL. XL ನನಗೆ ಆರಾಮ್ಸೆ ಲೂಸ್ ಆಗಿದೆ. ನಾನು ಒಂದು ಓಪನ್ ಮಾಡಿ ತೋರಿಸ್ತೀನಿ ನೋಡಿ ಎಷ್ಟು ಲೂಸ್ ಆಗಿದೆ ಅಂತ.
ಓಕೆ.
ಇದು XL, ಓಕೆನಾ?
XL.
So ನಾನು 2-3 ಥರ ಮಾಡಿಸಿದ್ದೀನಿ ನೋಡಿ.
ಓಕೆ.
ಇದು ಅಷ್ಟೇ ಸೈಡ್ ಜಿಪ್ ಬರುತ್ತೆ, ಲಾಂಗ್ ಜಿಪ್ ಬರುತ್ತೆ ನೋಡಿ ಈ ರೀತಿ.
ಓಕೆ.
ಆರಾಮ್ಸೆ ಮಗು ಇದೆ ಅಂದರೆ ಫೀಡ್ ಮಾಡಬಹುದು. ಅಗೇನ್ ತುಂಬ ಜನ ಕೇಳ್ತಿದ್ರು ಕಾಲರ್ ನೆಕ್ಕಲ್ಲಿ ತರಿಸಿ ಮೇಡಮ್ ಅಂತ ಹೇಳಿ, ಕಾಲರ್ ನೆಕ್ಕಲ್ಲಿ ತರಿಸಿದೀವಿ. ಇದ್ರದ್ದು ಸ್ಪೆಷಾಲಿಟಿ ಏನು ಗೊತ್ತಾ ರಬಿಯಾ? ನೋಡಿ ಇಲ್ಲಿ, ಇಲ್ಲಿಂದ ಫ್ರಂಟಿಂದ ಇನ್ವಿಸಿಬಲ್ ಜಿಪ್ ಇರುತ್ತೆ, ತುಂಬ ಚೆನ್ನಾಗಿದೆ ನೋಡಿ.
ಓಕೆ. ಮುಂದೆ ಜಿಪ್ ಬರುತ್ತೆ. ಓಕೆ.
ನೆಕ್ಸ್ಟ್ ಬ್ಯೂಟಿಫುಲ್ ಆಗಿರುವಂಥ ಕಲರ್ ಅಂತ ಹೇಳ್ಬೋದು, ಸಖತ್ ಅಂದರೆ ಸಖತ್ತಾಗಿದೆ ಈ colour.
ಸಖತ್ತಾಗಿದೆ.
Same as usual side zip.
ಸರಿ, ಇದೆಲ್ಲ ಫೀಡಿಂಗ್ದೆ.
Yes, ಇದೆಲ್ಲ ಬಂದು ಫೀಡಿಂಗ್.
ಓಕೆ.
ಅಗೇನ್ ಬ್ಯೂಟಿಫುಲ್ ಆಗಿರುವಂತಹ ಫ್ರಂಟ್ ಜಿಪ್, ಲಾಂಗ್ ಜಿಪ್ ಬರುತ್ತೆ.
ಚೆನ್ನಾಗಿದೆ.
ಅಗೇನ್ ಡಿಫ್ರೆಂಟ್ ಆಗಿ ಪಫ್ ಸ್ಲೀವ್ಸ್ ಕೊಟ್ಟಿದ್ದಾರೆ. ಈ ಸ್ಲೀವ್ಸ್ ಬಗ್ಗೆ ಹೇಳಲೇಬೇಕು. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿ ಡಿಸೈನ್ ಮಾಡಿದ್ದಾರೆ ಅಂದರೆ ಸಖತ್ತಾಗಿ ಬಂದಿದೆ ಡಿಸೈನು, ತುಂಬ ಚೆನ್ನಾಗಿ ಕೊಟ್ಟಿದ್ದಾರೆ ಡಿಸೈನ್ ಅಂತೂ. ಹಾಗೆ ಲಾಂಗ್ ಜಿಪ್ ಬರುತ್ತೆ. ಸೊ ಇದೆಲ್ಲ ಬಂದು ಪ್ರೀಮಿಯಂ ಅಲ್ಲಿ ಪ್ರೀಮಿಯಂ ಕ್ವಾಲಿಟಿದಾಗಿರುತ್ತೆ, ಕಳಪೆ ಕ್ವಾಲಿಟಿದಲ್ಲ.
ಓಕೆ.
ಎಲ್ಲ ಬಂದು ಕಂಪ್ಲೀಟ್ಲಿ ಜಾರ್ಜೆಟ್ ಫ್ಯಾಬ್ರಿಕ್ ಆಗಿರುತ್ತೆ.
ಸಖತ್ತಾಗಿದೆ.
ಲೈನಿಂಗು ಅಷ್ಟೇ ಸೂಪರ್ ಆಗಿರೋ ಲೈನಿಂಗ್ ಅನ್ನ ಕೊಟ್ಟಿದ್ದೀವಿ.
ಚೆನ್ನಾಗಿದೆ, ಸಾಫ್ಟಾಗಿದೆ.
₹65 per metre lining ಬರುತ್ತಿದ್ದು.
ಓಕೆ. ಇದು ಚೆನ್ನಾಗಿದೆ.
ನೆಕ್ಸ್ಟ್ ನೋಡಿ ಬ್ಯೂಟಿಫುಲ್ ಆಗಿರುವಂಥದ್ದು, ಇದು ಅಷ್ಟೇ ಸಕ್ಕತ್ತಾಗಿ ಕಾಣಿಸ್ತಿದೆ with long zip.
ತುಂಬ ಚೆನ್ನಾಗಿದೆ.
Collar neck, Chinese collar neck.
ಚೆನ್ನಾಗಿದೆ. ಓಕೆ.
ಅಗೇನ್ ನೋಡಿ, ಇದು ಬಂದಿದೆ, ಬ್ಯೂಟಿಫುಲ್ ಆಗಿದೆ. ಇದಕ್ಕೆ ನಾವೇನ್ ಮಾಡ್ಸಿದೀವಿ ಅಂದ್ರೆ ಈ ರೀತಿ ಬಟನ್ ಕೊಟ್ಟಿದೀವಿ, ಸೊ that ನೀವು ಬಟನ್ ಹಾಕೋಬಹುದು, ಚೆನ್ನಾಗಿ ಕಾಣುತ್ತೆ.
ಬಟನ್.
ಆಸ್ ಯೂಶುವಲ್ ಸೈಡ್ ಜಿಪ್ ಇರುತ್ತೆ.
ಓಕೆ.
ಅಂತ ಹೆಣ್ಮಕ್ಳಿಗೆ ತುಂಬಾನೇ ಚೆನ್ನಾಗಿದೆ.
ಓಕೆ, ತುಂಬ ಸಕ್ಕತ್ತಾಗಿದೆ ಈ ಕಲರ್.
ಇದು ಅಷ್ಟೇ.
ತುಂಬ ಚೆನ್ನಾಗಿದೆ.
ಆರಾಮ್ಸೆ ಎಲ್ಲಾರು ವೇರ್ ಮಾಡ್ಬೋದು. ಫೀಡ್ ಮಾಡೋರು ವೇರ್ ಮಾಡ್ಬೋದು, ನಾನ್ ಫೀಡಿಂಗ್ ಅವರು ವೇರ್ ಮಾಡ್ಬೋದು. ಅಷ್ಟು ಚೆನ್ನಾಗಿದೆ.
ಚೆನ್ನಾಗಿದೆ.
ಕ್ವಾಲಿಟಿ, ಕಲರ್ ಕಾಂಬಿನೇಷನ್ ಎಲ್ಲವೂ ಕೂಡ.
ಓಕೆ.
ಏನ್ ಜಿಗ್ಜಾಗ್ ಪ್ಯಾಟ್ರನ್. ಸೊ ನೋಡಿ, ಇದಂತೂ ಲಾಸ್ಟ್ ಟೈಮ್ ಸಿಕ್ಕಾಪಟ್ಟೆ ಹೋಯ್ತು.
ತುಂಬ ಚೆನ್ನಾಗಿದೆ.
ನಾನ್ ಫೀಡಿಂಗ್ ಅಲ್ಲಿ ಹೋಗಿತ್ತು, ಈ ಸತಿ ಫೀಡಿಂಗ್ ಅಲ್ಲಿ ಮಾಡ್ಸಿದೀವಿ.
ನಾನ್ ಫೀಡಿಂಗ್. ಓಕೆ, ಸಕ್ಕತ್ತಾಗಿದೆ ಈ ಕಲರ್ ಡಿಸೈನ್ ತುಂಬ ಚೆನ್ನಾಗಿದೆ.
ನೆಕ್ಸ್ಟ್ ನೋಡಿ, ತುಂಬಾ ಚೆನ್ನಾಗಿದೆ. Side zip.
Neck pattern ಚೆನ್ನಾಗಿದೆ. ಓಕೆ, ಸಖತ್ತಾಗಿದೆ.
ನೋಡಿ, ಇದು ಬಂದು ಚೈನೀಸ್ ಕಾಲರ್ ಇದೆ, ಹಾಗೆ ಫ್ರಂಟ್ ಕೂಡ ಡಿಸೈನ್ ಕೊಟ್ಟಿದೀವಿ, ಈ ರೀತಿ ಇದೆ.
ಚೆನ್ನಾಗಿದೆ.
ಅಗೇನ್ ಬ್ಯೂಟಿಫುಲ್ ಆಗಿದೆ. ಇದು ನೋಡ್ತಾ ಇರ್ಬೋದು, Chinese collar with long zip ಬರುತ್ತೆ.
ಓಕೆ.
ಇಲ್ಲಿವರೆಗೂ ಬರುತ್ತೆ ಜಿಪ್ಪು. Is beautiful ಆಗಿರುವಂತಹ neon colour, greenish neon colour ಅಂತ ಹೇಳ್ಬೋದು. ಕಂಪ್ಲೀಟ್ಲಿ ನಿಯಾನು ಬರಲ್ಲ. ಹಾಗೆ ಇದಕ್ಕೆ ಸ್ಲೀವ್ಸ್ ಆಸ್ ಯೂಶುವಲ್ ನಾನು ವೇರ್ ಮಾಡಿರುವಂತಹ ಬಲೂನ್ ಸ್ಲೀವ್ಸ್ ಇದೆ.
ಓಕೆ, ತುಂಬ ಚೆನ್ನಾಗಿದೆ.
ತುಂಬಾ ಚೆನ್ನಾಗಿದೆ ಸ್ನೇಹಿತರೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ.
ಪ್ರೈಸ್?
999 rs ಆಗುತ್ತೆ ಪರ್ ಪೀಸ್ ತೆಗೆದುಕೊಂಡ್ರೆ. ಫ್ರೀ ಶಿಪ್ಪಿಂಗ್ ಇದೆ.
ಓಕೆ.
ಮೂರು ತೆಗೆದುಕೊಂಡ್ರೆ 100 rs discount ಆಗುತ್ತೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. Thank you.
Thank you.